ಇವತ್ತಿನ ಪಂಚಾಯಿತಿಯನ್ನು ಆರಂಭಿಸೋದಕ್ಕಿಂತ ಮುಂಚಿತವಾಗಿ ನಾನು ನಿಮ್ಮನ್ನ ಸ್ವಲ್ಪ ಹಿಂದಕ್ಕೆ ಕರ್ಕೊಂಡು ಹೋಗಲೇಬೇಕು. ಯಾಕೆಂದ್ರೆ ರಾಜ್ಯದ ಇತಿಹಾಸದ ಪುಟಗಳನ್ನ ಸ್ವಲ್ಪ ತಿರುವು ಹಾಕಿದಾಗ ಅದೊಂದು ಘಟನೆ ನಮ್ಮ ಕಣ್ಣ ಮುಂದೆ ತೆರೆದುಕೊಳ್ಳುತ್ತೆ. ನಂತರ ಇವತ್ತಿನ ವಿಚಾರಕ್ಕೆ ನಾನು ಬರ್ತೇನೆ. ರಾಜ್ಯ ರಾಜಕೀಯದಲ್ಲಿ ಇವತ್ತಿಗೆ ಒಂದು ಚಕ್ರ ಸಂಪೂರ್ಣ ಸೂತು ಹಾಕಿದೆ. ಸರಿಯಾಗಿ 13 ವರ್ಷಗಳ ಹಿಂದೆ, ನಾನು ಹೇಳ್ತಾ ಇದ್ದೀನಿ, ಸರಿಯಾಗಿ 13 ವರ್ಷಗಳ ಹಿಂದೆ ಅಂದಿನ ಮುಖ್ಯಮಂತ್ರಿ ಯಡಿಯೂರಪ್ಪ ಅವರು ರಾಜೀನಾಮೆಯನ್ನ ಕೊಟ್ಟಿದ್ರು. ಅದಾಗಿ 13 ವರ್ಷ ಒಂದು ದಿವಸ ಆಗಿದೆ. ಜುಲೈ 31, 2011ರಂದು ಯಡಿಯೂರಪ್ಪ ಅವರು ರಾಜೀನಾಮೆ ಸಲ್ಲಿಸುವುದಕ್ಕೆ ಕಾರಣ ಆಗಿದ್ದು ಅವತ್ತಿನ ಲೋಕಾಯುಕ್ತ ವರದಿಯಲ್ಲಿ ಅವರ ಹೆಸರು ಉಲ್ಲೇಖ ಆಗಿತ್ತು. ಜುಲೈ 27, 2011ರಂದು ಅಂದಿನ ಲೋಕಾಯುಕ್ತರಾಗಿದ್ದಂತಹ ಸಂತೋಷ್ ಹೆಗಡೆ ಅವರು, ಜಸ್ಟಿಸ್ ಸಂತೋಷ್ ಹೆಗಡೆ ಅವರು ಆ ಲೋಕಾಯುಕ್ತ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಕೆ ಮಾಡಿದ್ರು. ಅದಾದ ನಂತರ ರಾತ್ರೋರಾತ್ರಿ ಬಹಳಷ್ಟು ಡೆವಲಪ್ಮೆಂಟ್ ಎಲ್ಲ ಆಯಿತು. ಬಿಜೆಪಿ ಹೈಕಮಾಂಡ್ ಅವರಿಗೆ ರಾಜೀನಾಮೆ ಕೊಡೋದಕ್ಕೆ ಹೇಳ್ತು. ನಂತರ ಒಂದೆರಡು ಮೂರು ದಿವಸ ಮನೆಯಲ್ಲೇ ಹಠ ಹಿಡಿದು ಕುಳಿತಿದ್ರು. ಅಂತಿಮವಾಗಿ ಯಡಿಯೂರಪ್ಪನವರು ರಾಜೀನಾಮೆ ಕೊಟ್ಟರು. ಆದರೆ ಅದಕ್ಕೂ ಮುಂಚಿತವಾಗಿ ಅಂದಿನ ರಾಜ್ಯಪಾಲರಾಗಿದ್ದಂತಹ ಹಂಸರಾಜ್ ಭಾರದ್ವಾಜ್ ಆಗಿನ ಮುಖ್ಯಮಂತ್ರಿ ಯಡಿಯೂರಪ್ಪ ಅವರ ವಿರುದ್ಧ ಸಿರಾಜಿನ್ ಭಾಷಾ ಹಾಗೂ ಬಾಲರಾಜ್ ಅವರು ನೀಡಿದ್ದಂತಹ ಖಾಸಗಿ ದೂರಿನ ಆಧಾರದಲ್ಲಿ ಪ್ರಾಸಿಕ್ಯೂಷನ್ಗೆ ಒಪ್ಪಿಗೆಯನ್ನ ಕೊಟ್ಟಿದ್ರು. ಅದೇ ಮುಂದೆ ಯಡಿಯೂರಪ್ಪ ಅವರು ಜೈಲಿಗೆ ಹೋಗಿ ಬರುವಂತೆಯೂ ಕೂಡ ಮಾಡಿತ್ತು. ಆಗಲೂ ರಾಜ್ಯ ಸರ್ಕಾರ ಹಾಗೂ ರಾಜಭವನದ ನಡುವೆ ದೊಡ್ಡ ಸಂಘರ್ಷ ಸಂಭವಿಸಿತ್ತು. ಒಂದು ಸಾಂವಿಧಾನಿಕ ಬಿಕ್ಕಟ್ಟು ಸೃಷ್ಟಿಯಾಗಿತ್ತು. ಯಾಕೆ ಇದನ್ನ ನೆನಪು ಮಾಡ್ತಿದ್ದೇನೆ ಅಂದ್ರೆ, ಇವತ್ತಿನ ಪಂಚಾಯಿತಿಯಲ್ಲಿರುವಂತಹ ಮೊದಲ ಸುದ್ದಿಯೇ ಸಂಘರ್ಷಕ್ಕೆ ಕಾರಣ ಆಗಿರುವಂತಹ ವಿಚಾರ. ಮತ್ತೊಂದು ಸಂಘರ್ಷ ಈಗ ಬದಲಾದ ಸಂದರ್ಭದಲ್ಲಿ ಬದಲಾದ ಮುಖ್ಯಮಂತ್ರಿ ಹಾಗೂ ಬದಲಾದ ರಾಜ್ಯಪಾಲರ ನಡುವೆ ಸಂಘರ್ಷ ಶುರುವಾಗಿದೆ. ಆದರೆ ಇದು ಪ್ರಾಸಿಕ್ಯೂಷನ್ಗೆ ಸಂಬಂಧಿಸಿರುವಂತಹ ಅದೇ ವಿಷಯ. ಆದರೆ ಕಳೆದ ಬಾರಿಗೆ ಹೋಲಿಸಿದರೆ ಸಂಘರ್ಷ ಸ್ವರೂಪ ಸ್ವಲ್ಪ ಭಿನ್ನವಾಗಿದೆ. ಮುಖ್ಯಮಂತ್ರಿಯ ಅನುಪಸ್ಥಿತಿಯಲ್ಲಿ ಕ್ಯಾಬಿನೆಟ್ ನಿರ್ಣಯವೊಂದನ್ನು ತೆಗೆದುಕೊಳ್ಳಲಾಗಿದೆ. ಕ್ಯಾಬಿನೆಟ್ನ ಸಭೆ ನಡೆಸಿ ಅಲ್ಲೊಂದು ನಿರ್ಣಯವನ್ನು ತೆಗೆದುಕೊಳ್ಳಲಾಗಿದೆ. ಆ ನಿರ್ಣಯವನ್ನು ಮುಂದಿಟ್ಟು ರಾಜ್ಯಪಾಲರ ಜೊತೆಗೆ ರಾಜ್ಯ ಸರ್ಕಾರ ಕಾನೂನಾತ್ಮಕ ಸಂಘರ್ಷದ ಮೊದಲ ಅಡಿಗಲ್ಲನ್ನ ಇದಕ್ಕೆ ಇಟ್ಟಿದೆ. ಈಗ ಈ ಸಂಘರ್ಷ ಏನ್ ನಡೆಯುವಂಥದ್ದಿದೆ ಮುಂದಕ್ಕೆ, ಅದರ ಮೊದಲ ಅಡಿಗಲ್ಲು ರಾಜ್ಯಪಾಲರ ಕಡೆಯಿಂದ ಬಂದಿರುವ ನೋಟಿಸ್. ಆದರೆ ಅದರ ಎರಡನೇ ಅಡಿಗಲ್ಲು ಸರ್ಕಾರ ಕಡೆಯಿಂದ ಯಾವ ಸ್ವರೂಪದಲ್ಲಿ ರಾಜ್ಯಪಾಲರು ನೋಟಿಸ್ ಕಳಿಸಿದಾರೋ ಅದನ್ನು ಪ್ರಶ್ನಿಸಿ ಸರ್ಕಾರದ ಸಚಿವ ಸಂಪುಟ siddaramaiah ಅನುಪಸ್ಥಿತಿಯಲ್ಲಿ ತೆಗೆದುಕೊಂಡಿರುವಂತಹ ನಿರ್ಣಯ ಆಗಿದೆ. ಆ ನಿರ್ಣಯದ ಬಗ್ಗೆ ವಿವರವಾದಂತಹ ವಿಚಾರವನ್ನ ನಿಮಗೆ ಹೇಳ್ತೀನಿ. ಯಾಕಂದ್ರೆ ಇಂಥದ್ದೊಂದು ನಿರ್ಣಯವನ್ನ ಕೈಗೊಳ್ಳುವಂತಹ ಸಂದರ್ಭದಲ್ಲಿ ಯಾವ್ಯಾವ ಅಂಶಗಳನ್ನ ನೋಡ್ಕೊಂಡಿದ್ದಾರೆ, ಹಾಗೆಯೇ ಈ ನಿರ್ಣಯ ಕೈಗೊಳ್ಳೋದಕ್ಕೆ ಮುಂಚಿತವಾಗಿ ಮುಖ್ಯಮಂತ್ರಿಯವರ ಮನೆಯಲ್ಲಿ ನಡೆದಂತಹ ಸಭೆಯ ಮಹತ್ವ ಇಂಥದ್ದು, ಹಾಗೆಯೇ ಇಲ್ಲಿ siddaramaiah ಇರುವಂತಹ ಆತಂಕ ಏನು ಅನ್ನೋದನ್ನು ಕೂಡ ನಿಮಗೆ ವಿವರವಾಗಿ ಹೇಳ್ತೀನಿ. ಇನ್ನು ಎರಡನೇ ಸುದ್ದಿ ಇರುವಂಥದ್ದು ಮತ್ತೆ ಅಭಿಮಾನಿಗಳ ಪಾಲಿನ ಪ್ರೀತಿಯ ಡಿ ಬಾಸ್ಗೆ ಜೈಲಿನ ಅಡ್ರೆಸ್ಸು ಕಂಟಿನ್ಯೂ ಆಗಿದೆ. ಇವತ್ತಿಗೆ ದರ್ಶನ್ ನ್ಯಾಯಾಂಗ ಬಂಧನದ ಅವಧಿ ಮುಕ್ತಾಯ ಆಗಿತ್ತು. ಆದರೆ ನ್ಯಾಯಾಲಯ ನ್ಯಾಯಾಂಗ ಬಂಧನವನ್ನ ಮತ್ತೆ ವಿಸ್ತರಿಸಿದೆ. ಇದಕ್ಕೆ 9 ಕಾರಣಗಳಿವೆ. ದರ್ಶನ್ಗೆ ಎದುರಾಗಿರುವಂತಹ ಸಂಕಷ್ಟದ ಬಗ್ಗೆಯೂ ಕೂಡ ಇವತ್ತಿನ ಪಂಚಾಯಿತಿಯಲ್ಲಿ ನಿಮಗೆ ವಿವರವಾಗಿ ಹೇಳ್ತಾ ಹೋಗ್ತೀನಿ. ಯಾವ ಕಾರಣಕ್ಕಾಗಿ ಈ ಸಂಕಷ್ಟ ಎದುರಾಗಿದೆ, ಯಾವ ಸ್ವರೂಪದಲ್ಲಿ ಎದುರಾಗಿದೆ ಮತ್ತು ಮುಂದೇನು ಅನ್ನುವಂತಹ ವಿಚಾರದ ಬಗ್ಗೆಯೂ ಕೂಡ ನಿಮಗೆ ವಿವರವಾಗಿ ಹೇಳ್ತಾ ಹೋಗ್ತೀನಿ. ಈಗ ಮೊದಲ ಸುದ್ದಿಯ ಕಡೆಗೆ ಹೋಗೋಣ. ಬಹಳ ಮುಖ್ಯವಾಗಿ ಇದು ಸಂಘರ್ಷದ ವಿಚಾರ. ಸಂಘರ್ಷದ ಕಾಲದಲ್ಲಿದ್ದೀವಿ ನಾವು ಈಗ. ಸದ್ಯಕ್ಕೆ ಸರ್ಕಾರ ಮತ್ತು ರಾಜ್ಯಪಾಲರ ನಡುವೆ, ರಾಜಭವನ ಮತ್ತು ವಿಧಾನಸೌಧದ ನಡುವೆ ನಡೀತಾ ಇರುವಂತಹ ಒಂದು ಸಂಘರ್ಷ ಇದು. ಇದಕ್ಕೆ ಸಾಮಾನ್ಯವಾಗಿ ನಾವು ಸಾಂವಿಧಾನಿಕ ಬಿಕ್ಕಟ್ಟು ಅಂತ ಹೇಳುವಂಥದ್ದು ಇಂಥದ್ದೇ ಸಂದರ್ಭಗಳಲ್ಲಿ ಎದುರಾಗುವಂಥದ್ದು. ಮುಖ್ಯಮಂತ್ರಿಯವರಿಗೆ ರಾಜ್ಯಪಾಲರು ನೋಟಿಸ್ ಕೊಟ್ಟಾಗ ಯಾವ ಸ್ವರೂಪದಲ್ಲಿ ಮುಖ್ಯಮಂತ್ರಿಯವರು ಅದಕ್ಕೆ ಉತ್ತರವನ್ನು ಕೊಡಬೇಕು, ಹೇಗೆ ಕೊಡಬೇಕು, ಯಾವ ಸ್ವರೂಪದಲ್ಲಿ ಕೊಡಬೇಕು ಅನ್ನೋದಕ್ಕೂ ಕೂಡ ಒಂದಿಷ್ಟು ಮಾದರಿಗಳಿದ್ದಾವೆ. ಈ ಹಿಂದೆಯೂ ಪ್ರಕರಣಗಳು ನಡೀತು. ನಾನು ಆಗಲೇ ಉಲ್ಲೇಖ ಮಾಡಿದಂಥ ಯಡಿಯೂರಪ್ಪ ಅವರ ಪ್ರಕರಣದಲ್ಲೂ ಕೂಡ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಡಲಾಗಿತ್ತು. ಆದರೆ ಆಗ ತೆಗೆದುಕೊಂಡಂತಹ ನಿರ್ಣಯಕ್ಕೂ ಈಗ ತೆಗೆದುಕೊಂಡಿರುವಂತಹ ನಿರ್ಣಯಕ್ಕೂ ವ್ಯತ್ಯಾಸ ಇದೆ. ಅವತ್ತು ಮುಖ್ಯಮಂತ್ರಿಯವರ ಉಪಸ್ಥಿತಿಯಲ್ಲಿ ನಿರ್ಣಯ ಕೈಗೊಂಡರು, ಈಗ ಮುಖ್ಯಮಂತ್ರಿಯವರ ಅನುಪಸ್ಥಿತಿಯಲ್ಲಿ ನಿರ್ಣಯವನ್ನು ಕೈಗೊಳ್ಳಲಾಗಿದೆ. ಆದರೆ ಅದೇನೇ ಇದ್ರೂ ಕೂಡ ಇಲ್ಲಿ ಸಂಘರ್ಷದ ಸ್ವರೂಪ ಹೇಗಿದೆ ಈ ವರದಿಯ ಮೂಲಕವಾಗಿ ನಿಮಗೆ ವಿವರಿಸ್ತೀನಿ.
ರಾಜ್ಯ ಸರ್ಕಾರ ವರ್ಸಸ್ ರಾಜ್ಯಪಾಲರ ನಡುವೆ ಪ್ರಾಸಿಕ್ಯೂಷನ್ ಫೈಟ್. siddaramaiah ಅನುಪಸ್ಥಿತಿ, ಡಿಕೆಶಿ ನೇತೃತ್ವದಲ್ಲಿ ಕ್ಯಾಬಿನೆಟ್ ಸಭೆ. ರಾಜ್ಯದ ಮುಖ್ಯಮಂತ್ರಿಯೇ ಹೊರಗೆ ಕುಳಿತು ರಾಜ್ಯ ಸರ್ಕಾರದ ಸಚಿವ ಸಂಪುಟ ಸಭೆ ನಡೆದಿದೆ. ಉಪಮುಖ್ಯಮಂತ್ರಿಯ ನೇತೃತ್ವದಲ್ಲಿ ಇದೇ ಮೊದಲ ಬಾರಿಗೆ ಕ್ಯಾಬಿನೆಟ್ ಮೀಟಿಂಗ್ ನಡೆಸಲಾಗಿದೆ. ಇದಕ್ಕೆಲ್ಲ ಕಾರಣವಾಗಿದ್ದು ಮೂಡಾ ಸೈಟು ಹಂಚಿಕೆ ಪ್ರಕರಣದಲ್ಲಿ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ನೀಡಿದ ನೋಟಿಸ್. ಸಾಮಾಜಿಕ ಹೋರಾಟಗಾರ ಟಿಜೆ ಅಬ್ರಾಹಂ ರಾಜ್ಯಪಾಲರಿಗೆ ಖಾಸಗಿ ದೂರು ಕೊಟ್ಟು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೇಳುತ್ತಿದ್ದಂತೆ ಅದೇ ದಿನ ರಾಜ್ಯಪಾಲರು cm siddaramaiah ಅವರಿಗೆ ಶೋಕಾಸ್ ನೋಟಿಸ್ ಕೊಟ್ಟಿದ್ರು. ಒಂದು ವಾರದೊಳಗೆ ಉತ್ತರ ಕೊಡಿ ಎಂದು ಸೂಚಿಸಿದ್ರು. ಇದೇ ಈಗ ಸರ್ಕಾರವನ್ನ ಕೆರಳಿಸಿದೆ.
ಅಬ್ರಾಹ್ಮನವರು ಒಂದು ಕಂಪ್ಲೇಂಟ್ನ ಫೈಲ್ ಮಾಡ್ತಾರೆ 26ನೇ ತಾರೀಕು. ಅವರು ಕೊಟ್ಟ ದಿನನೇ ಶೋಕಾಸ್ ನೋಟಿಸನ್ನು 26ನೇ ತಾರೀಕಿಗೆ ಕೊಡ್ತಾರೆ. ಶೋಕಾಸ್ ನೋಟಿಸನ್ನು ಮುಖ್ಯಮಂತ್ರಿಗಳಿಗೆ ಕೊಡ್ತಾರೆ ಅಂತಂದರೆ ಇದು ಪ್ರಜಾಪ್ರಭುತ್ವದ ಕಗ್ಗೊಲೆ.
ಇಷ್ಟಕ್ಕೂ ಡಿಸಿಎಂ ಹೀಗೆಲ್ಲ ಆರೋಪ ಮಾಡುವುದಕ್ಕೆ ಕಾರಣಗಳೇನು ಎನ್ನುವುದನ್ನ ತಿಳಿದುಕೊಳ್ಳೋಕ್ಕೂ ಮೊದಲು ಅಬ್ರಾಹಂ ದೂರಿನಲ್ಲಿ ಏನಿತ್ತು ಅನ್ನೋದನ್ನ ನೋಡಬೇಕು. ವಿವಾದಿತ 3.16 ಎಕರೆ ಭೂಮಿ ಅಕ್ರಮವಾಗಿ ಡಿನೋಟಿಫೈ ಆಗಿದೆ. 1998ರಿಂದ 2001ರವರೆಗೆ ಮೂಡ ಹೆಸರಲ್ಲೇ ಪಹಣಿ ಇತ್ತು. ಹಾಗಾಗಿನೇ 2003-4ರಲ್ಲೇ ಸೈಟು ಮಾಡಿ ಹಂಚಿಕೆ ಮಾಡಿದ್ರು. siddaramaiah ಡಿಸಿಎಂ ಆಗಿದ್ದಾಗ ಜಮೀನು ಮಾಲೀಕ ನಿಂಗನ ಹೆಸರಿಗೆ ಡಿನೋಟಿಫೈ. 18 ಮೇ 1998ಕ್ಕೆ ಡಿನೋಟಿಫೈ ಆದಾಗ ನಿಂಗ ಬದುಕಿಯೇ ಇರಲಿಲ್ಲ. ಸತ್ತವರ ಹೆಸರಿಗೆ ಡಿನೋಟಿಫೈ ಮಾಡಿರುವುದಕ್ಕೆ ದಾಖಲೆಗಳಿವೆ. 25/10/2004ಕ್ಕೆ ಮೂಡ ಹಂಚಿದ್ದ ಸೈಟು ಅಕ್ರಮವಾಗಿ ಖಾತೆ. siddaramaiah ಬಾಮೈದ 5.95 ಲಕ್ಷಕ್ಕೆ ಖರೀದಿಸಿದ್ದಾಗಿ ಕ್ರಯಪತ್ರ ಸೃಷ್ಟಿ. ಆಮೇಲೆ siddaramaiah ಪತ್ನಿಗೆ ಅಕ್ರಮವಾಗಿ ದಾನಪತ್ರ ಮಾಡಿದ್ದಾರೆ. 2021ರಲ್ಲಿ ಯತೀಂದ್ರಗೆ 8.24 ಕೋಟಿ ಹಣ ಅಕ್ರಮವಾಗಿ ವರ್ಗಾವಣೆ.
2021ರಲ್ಲಿ ಅಕ್ರಮವಾಗಿ 55.80 ಕೋಟಿ ರೂಪಾಯಿ ಮೌಲ್ಯದ 14 ಸೈಟು ಸ್ವೀಕಾರ. ಅಧಿಕಾರ ದುರ್ಬಳಕೆ, ಒಳಸಂಚು, ವಂಚನೆ, ಭ್ರಷ್ಟಾಚಾರಗಳಾಗಿವೆ. ಜುಲೈ 18ಕ್ಕೆ ಮೈಸೂರು ಲೋಕಾಯುಕ್ತ ಠಾಣೆಯಲ್ಲೂ ದೂರು ದಾಖಲು. ಹಣಕಾಸು ದುರ್ಬಳಕೆ ಅಡಿ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಬೇಕು. ಭಾರತೀಯ ನ್ಯಾಯ ಸಂಹಿತೆ 2023ರ ಸೆಕ್ಷನ್ 218, ಭ್ರಷ್ಟಾಚಾರ ತಡೆ ಕಾಯ್ದೆ 1988ರ ಸೆಕ್ಷನ್ 17A ಮತ್ತು 19 ಅಡಿ ಪ್ರಕರಣ. siddaramaiah ಅವರ ವಿರುದ್ಧ ವಿಚಾರಣೆಗೆ ಅನುಮತಿ. ಹೀಗೆ ಟಿಜೆ ಅಬ್ರಹಾಂ ಸಿಎಂ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೇಳುತ್ತಿದ್ದಂತೆ ರಾಜ್ಯಪಾಲರು ಮೊದಲು ಮುಖ್ಯ ಕಾರ್ಯದರ್ಶಿಗೆ ನೋಟಿಸ್ ಕೊಟ್ಟು ಮಾಹಿತಿ ಕೇಳಿದ್ರು. ಅದಕ್ಕೆ ರಾಜ್ಯದ ಮುಖ್ಯ ಕಾರ್ಯದರ್ಶಿ ಅದೇ ದಿನ ಉತ್ತರ ಕೊಟ್ಟರು. ರಾಜ್ಯಪಾಲರು ತೃಪ್ತರಾಗದೆ ಸಿಎಂಗೆ ನೋಟಿಸ್ ಕೊಟ್ಟಿದ್ದಾರೆ. ಇದು ರಾಜ್ಯ ಸರ್ಕಾರವನ್ನ ಕೆರಳಿಸಿದೆ. ಇದೇ ಕಾರಣಕ್ಕಾಗಿ ಮುಂದಿನ ಕಾರ್ಯತಂತ್ರ ಹೆಣೆಯಲು ಸಿಎಂ ನಿವಾಸದಲ್ಲಿ ಇಂದು ಸಚಿವರ ಬ್ರೇಕ್ಫಾಸ್ಟ್ ಮೀಟಿಂಗ್ ಕರೆಯಲಾಗಿತ್ತು. ಪ್ರಾಸಿಕ್ಯೂಷನ್ಗೆ ಮದ್ದೆರೆಯಲು ಸಿಎಂ ಬ್ರೇಕ್ಫಾಸ್ಟ್ ಸಭೆ. ರಾಜ್ಯಪಾಲರು ಮೂಡಾ ಪ್ರಕರಣದಲ್ಲಿ ಕೊಟ್ಟ ಶೋಕಾಸ್ ನೋಟಿಸ್ ಸಿಎಂ siddaramaiah ನವರನ್ನ ಕೆರಳಿಸಿದೆ. ಈಗ ಸ್ವಲ್ಪ ಎಚ್ಚರ ತಪ್ಪಿದ್ರೂ ಮುಂದೆ ಕಾನೂನಿನ ಸಂಕಷ್ಟ ಎದುರಾಗಬಹುದು ಎನ್ನುವುದನ್ನ siddaramaiah ಚೆನ್ನಾಗಿಯೇ ಅರ್ಥ ಮಾಡಿಕೊಂಡಿದ್ರು. ಇದೇ ಕಾರಣಕ್ಕಾಗಿ ಇಂದಿನ ಸಚಿವ ಸಂಪುಟ ಸಭೆಗೂ ಮುಂಚೆ ಸಚಿವರನ್ನ ತಮ್ಮ ಮನೆಗೆ ಕರೆಸಿ ಬ್ರೇಕ್ಫಾಸ್ಟ್ ಮೀಟಿಂಗ್ ನಡೆಸಿದ್ದಾರೆ. ಸಚಿವರ ಜೊತೆಗೆ ಭಾವುಕರಾಗಿ ಮಾತನಾಡಿದ cm siddaramaiah, MUDA ನಿವೇಶನಕ್ಕಾಗಿ ನಾನು ಯಾವುದೇ ಪ್ರಭಾವ ಬೀರಿಲ್ಲ. ಬಿಜೆಪಿ ಅವಧಿಯಲ್ಲಿ ಕೊಟ್ಟ ನಿವೇಶನ ಈಗ ಷಡ್ಯಂತ್ರ ಆಗ್ತಿದೆ. ನಮ್ಮವರು ವಿಪಕ್ಷದವರ ಷಡ್ಯಂತ್ರಕ್ಕೆ ಸಾಥ್ ಕೊಟ್ಟಿದ್ದಾರೆ. ಹೈಕಮಾಂಡ್ಗೆ ವಾಸ್ತವವನ್ನ ಮನವರಿಕೆ ಮಾಡಿಕೊಟ್ಟಿದ್ದೇನೆ. ರಾಜ್ಯಪಾಲರಿಗೂ ಕಾನೂನಾತ್ಮಕವಾಗಿ ಉತ್ತರಿಸೋ ಕೆಲಸ ಆಗ್ತಿದೆ. ನನ್ನ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟರೆ ಸರ್ಕಾರಕ್ಕೆ ಕಷ್ಟ. ಹಾಗಾಗಿ ನೀವೆಲ್ಲ ಒಗ್ಗಟ್ಟಾಗಿ ಪ್ರಾಸಿಕ್ಯೂಷನ್ ವಿರುದ್ಧ ನಿಲ್ಲಬೇಕು. ನೀವೇ ಕ್ಯಾಬಿನೆಟ್ ನಿರ್ಣಯದ ಸಭೆ ಮಾಡಿ, ಸಭೆಗೆ ನಾನು ಬರಲ್ಲ. ಡಿಸಿಎಂ ಡಿಕೆ ಶಿವಕುಮಾರ್ ನೇತೃತ್ವದಲ್ಲಿ ಸಂಪುಟ ಸಭೆ ನಡೆಯಲಿ. ಪ್ರಾಸಿಕ್ಯೂಷನ್ ವಿಚಾರದಲ್ಲಿ ನೀವೇ ನಿರ್ಣಯ ಮಾಡಿ ರಾಜ್ಯಪಾಲರಿಗೆ ಕಳಿಸಿ. ಆಮೇಲೂ ವಿಚಾರಣೆಗೆ ಅನುಮತಿಸಿದ್ರೆ ವರಿಷ್ಠರ ನಿರ್ಧಾರಕ್ಕೆ ಬದ್ಧ. ಹೀಗೆ ಸಂಪುಟ ಸಹೋದ್ಯೋಗಿಗಳ ಜೊತೆ ಬ್ರೇಕ್ಫಾಸ್ಟ್ ಸಭೆಯಲ್ಲಿ ಸಿಎಂ ಭಾವನಾತ್ಮಕ ಮಾತನ್ನಾಡಿದ್ರು. siddaramaiah ಜೊತೆ ಬ್ರೇಕ್ಫಾಸ್ಟ್ ಮುಗಿಸಿದ ಸಚಿವರೆಲ್ಲ ನಂತರ ವಿಧಾನಸೌಧಕ್ಕೆ ಬಂದು ಡಿಸಿಎಂ ಡಿಕೆ ಶಿವಕುಮಾರ್ ನೇತೃತ್ವದಲ್ಲಿ ಸಂಪುಟ ಸಭೆ ನಡೆಸಿದ್ರು. ಅದರಲ್ಲಿ ರಾಜ್ಯಪಾಲರ ನೋಟಿಸ್ ವಿರುದ್ಧ ನಿರ್ಣಯ ಕೈಗೊಳ್ಳಲಾಯಿತು. ರಾಜ್ಯಪಾಲರು ನೋಟಿಸ್ ಹಿಂಪಡೆಯಲು ಒತ್ತಾಯ, ಸಂವಿಧಾನದ ಚೌಕಟ್ಟಿನಲ್ಲಿ ಕಾರ್ಯನಿರ್ವಹಿಸುವಂತೆ ಮನವಿ. ಚುನಾಯಿತ ಸರ್ಕಾರದ ಸಿಎಂಗೆ ನೋಟಿಸ್ ಕೊಟ್ಟಿದ್ದು ಸರಿಯಲ್ಲ. ನೋಟಿಸ್ನಲ್ಲಿ ಬಳಸಿದ ಪದ ಮತ್ತು ಒಕ್ಕಣೆಗೆ ಆಕ್ಷೇಪ. ಪ್ರಕರಣದ ತನಿಖೆ ನಡೆಯುತ್ತಿರುವಾಗ ನೋಟಿಸ್ ನೀಡಲಾಗಿದೆ. ಟಿಜೆ ಅಬ್ರಹಾಂ ಮಾಡಿದ್ದ ಆರೋಪಗಳಿಗೂ ಉತ್ತರ. cm siddaramaiah ಬೆನ್ನಿಗೆ ನಿಂತ ಸಂಪುಟ ಸಚಿವರು. ಹೀಗೆ ಸಚಿವ ಸಂಪುಟ ಸಭೆಯಲ್ಲಿ ನಿರ್ಣಯ ಕೈಗೊಂಡ ನಂತರ ಡಿಸಿಎಂ ಡಿಕೆ ಶಿವಕುಮಾರ್ ಸುದ್ದಿಗೋಷ್ಠಿ ನಡೆಸಿ cm siddaramaiah ಪರವಾಗಿ ಬ್ಯಾಟ್ ಬೀಸಿದ್ರು. ಅಲ್ಲದೆ ಗವರ್ನರ್ ನಡೆಯನ್ನ ಪ್ರಶ್ನಿಸಿದ್ರು.
ಅಬ್ರಹಾಮನವರು ಒಂದು ಕಂಪ್ಲೇಂಟ್ನ ಫೈಲ್ ಮಾಡ್ತಾರೆ 26ನೇ ತಾರೀಕು. ಅವ್ರು ಅಬ್ರಹಾಂ ಕೊಟ್ಟಿರೋ ಪತ್ರನೂ ಒಂದು 100 ಪೇಜ್ ಮೇಲಿದೆ, 100, 150, 200 ಪೇಜ್ ಮೇಲಿದೆ. ಮುಖ್ಯಮಂತ್ರಿಗಳಿಗೆ ಶೋಕಾಸ್ ನೋಟಿಸನ್ನು ಕೊಡ್ತಾರೆ. ಇದರಲ್ಲಿ ಏನಿದೆ ಅರ್ಥ? ಇಷ್ಟು ತರಾತುರಿಲಿ ಯಾಕೆ ಇಂಥ ತೀರ್ಮಾನವನ್ನು ಮಾಡ್ತಾ ಇದ್ದಾರೆ? ಅವರು ಏನು ಪಿಟಿಷನ್ ಕೊಟ್ಟಿದ್ದಾರೆ, ಇದನ್ನು ರಿಜೆಕ್ಟ್ ಮಾಡಬೇಕು. ನಮ್ಮ ಮುಖ್ಯಮಂತ್ರಿಗಳಿಗೆ ಏನು ಶೋಕಾಸ್ ನೋಟಿಸ್ ಕೊಟ್ಟಿದ್ದಾರೆ ಅದನ್ನು ವಿಡ್ರಾ ಮಾಡಬೇಕು ಅಂತ ಹೇಳಿ ನಮ್ರತೆಯಿಂದ ಗೌರವಾನ್ವಿತವಾಗಿ ಅವ್ರಿಗೆ ನಾವು ಮನವಿ ಮಾಡ್ತಾಯಿದ್ದೀವಿ. ನನಗೆ ನಂಬಿಕೆ ಇದೆ ರಾಜ್ಯಪಾಲರು will be very sensible. ಯಾಕೆಂದರೆ ರಾಜ್ಯಪಾಲ ಅಷ್ಟು ಆತುರವಾಗಿ ಆ ರೀತಿ ತೀರ್ಮಾನ ತೆಗೆದುಕೊಳ್ಳೋಕೆ ಆಗೋದಿಲ್ಲ. ಇವತ್ತು ಅವರು ಭಾಳ ಲೆಕ್ಕಾಚಾರವಾಗಿ ಅವರು ಹೆಜ್ಜೆ ಇಡಬೇಕಾಗ್ತದೆ. ಆದ್ದರಿಂದ ನಮಗೆ ವಿಶ್ವಾಸ ಇದೆ, ಆ ರಾಜ್ಯಪಾಲರ ಘನತೆ ಹಾಳಾಗುವುದಿಲ್ಲ. ಈ ದೇಶದ 136 ಸೀಟ್ ಕೊಟ್ಟಂಥ ಜನತೆಗೆ, ಕನ್ನಡ ನಾಡಿನ ಜನತೆಗೆ ಆಶೀರ್ವಾದ ಮಾಡಿದಂಥ ಈ ಒಂದು ಸರ್ಕಾರನ ತೆಗಿಬೇಕು ಅಂತ ಹೊರಟಿದ್ದೀರಲ್ಲ, this is not possible, ಇದು ಸಾಧ್ಯ ಇಲ್ಲ.
ಕ್ಯಾಬಿನೆಟ್ ನಿರ್ಣಯವನ್ನ ತಿರಸ್ಕರಿಸುತ್ತಾರಾ ರಾಜ್ಯಪಾಲ? ಸಿಎಂಗೆ ಪ್ರಾಸಿಕ್ಯೂಷನ್ ಭಯ ಯಾಕೆ? ರಾಜ್ಯಪಾಲರು ನೀಡಿದ ನೋಟಿಸ್ಗೆ ಸಚಿವ ಸಂಪುಟದಲ್ಲಿ ನಿರ್ಣಯ ಕೈಗೊಂಡು ಉತ್ತರ ಕೊಟ್ಟಾಕ್ಷಣ ಅದನ್ನ ರಾಜ್ಯಪಾಲರು ಒಪ್ಪಿಕೊಳ್ಳಲೇಬೇಕಿಲ್ಲ. ಸರ್ಕಾರ ಕೊಟ್ಟ ಕಾರಣಗಳಿಗೆ ಸಕಾರಣ ನೀಡಿ ಅದನ್ನ ತಿರಸ್ಕರಿಸುವ ಅವಕಾಶ ರಾಜ್ಯಪಾಲರಿಗಿದೆ. ಹಾಗಿದ್ದರೂ ಇಲ್ಲಿ ಪ್ರಾಸಿಕ್ಯೂಷನ್ಗೆ ಅವಕಾಶ ಕೊಟ್ಟರೆ ಸಿಎಂಗೆ ಸಂಕಷ್ಟ ಎದುರಾಗುವ ಸಾಧ್ಯತೆ ದಟ್ಟವಾಗಿದೆ. ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟರೆ ತಕ್ಷಣ ಕೇಸ್, ಭ್ರಷ್ಟಾಚಾರ ನಿಯಂತ್ರಣ ಕಾಯ್ದೆಯಡಿ ಕೇಸ್ ದಾಖಲು, ಲೋಕಾಯುಕ್ತ ಅಥವಾ ಇತರೆ ತನಿಖಾ ಸಂಸ್ಥೆಗಳಲ್ಲಿ ಎಫ್ಐಆರ್ ದಾಖಲು. ಎಫ್ಐಆರ್ ದಾಖಲಾದರೆ ಸಿಎಂ ಹುದ್ದೆಗೆ ರಾಜೀನಾಮೆ ನೀಡಬೇಕಾಗುತ್ತದೆ. ಮುಖ್ಯಮಂತ್ರಿ ಹುದ್ದೆ ಹೋದ್ಮೇಲೆ ಆರೋಪಿ ಸ್ಥಾನದಲ್ಲಿ ನಿಲ್ಲಬೇಕು.
ಯಾರೇ ಪೊಲೀಸ್ ಅಧಿಕಾರಿಗಳು ಅಲ್ದಲೇ ಇರೋರು ದೂರನ್ನು ಕೊಟ್ಟರೆ ಅದನ್ನು ಗವರ್ನರ್ಗೆ ಅರ್ಜಿ ಕೊಟ್ಟರೆ ಅವರು ಒಂದು ಕಂಪ್ಲೇಂಟ್ ದಾಖಲಿಸಬೇಕು. ನಂತರ ಗವರ್ನರ್ಗೆ ಅರ್ಜಿ ಕೊಟ್ಟರೆ ಆ ಗವರ್ನರ್ ಅವರು ಆ ಅರ್ಜಿಯನ್ನು ಅದಕ್ಕೆ ಯಾರು ಸಂಬಂಧಪಟ್ಟಂಥ ಯಾವ ಅಧಿಕಾರಿಗಳಿದ್ದಾರೆ ಅಥವಾ ಮುಖ್ಯಮಂತ್ರಿಗಳು, ಮಂತ್ರಿಗಳು ಅವರು ಕಳಿಸ್ಕೊಟ್ಟು ಅವರ ವಿವರಣೆಯನ್ನು ಕೇಳಿ ನಂತರ ನಿರ್ಧಾರ ತೆಗೆದುಕೊಳ್ಬೋದು. ಈಗ ವಿವರಣೆ ಕೇಳ್ದಲೇ ಏಕಾಏಕಿ ನಿರ್ಧಾರ ತಗೊಳ್ಳೋದಕ್ಕೆ ಗವರ್ನರ್ಗೂ ಸಾಧ್ಯ ಇಲ್ಲ. ಆದ್ದರಿಂದ ಯಾರು ಅರ್ಜಿ ಕೊಟ್ಟರೂ ಅವರೊಂದು ದೂರನ್ನು ಸಲ್ಲಿಸಬೇಕು ನ್ಯಾಯಾಲಯಕ್ಕೆ. ದೂರನ್ನು ಸಲ್ಲಿಸಿ ಆಮೇಲೆ ಅರ್ಜಿ ಹಾಕಿ ಅರ್ಜಿ ವಿಚಾರಣೆ ಆಗೋ ತನಕ ಕಾಯಬೇಕು. ಅರ್ಜಿ ಯಾವುದು ಸ್ಯಾಂಕ್ಷನ್ ಕೇಳಿ ಅರ್ಜಿ ಆಗುತ್ತಲ್ಲ, ಅವರು ಗವರ್ನರ್ ಅವರು ಅದನ್ನು ವಿವರಣೆ ಕೇಳಿ ಸಂಬಂಧಪಟ್ಟಂಥ ಮಂತ್ರಿಗಳಿಗೆ ಅದನ್ನು ಕಳಿಸ್ಕೊಡ್ತಾರೆ. ಆ ವಿವರಣೆ ನೋಡಿದ ಮೇಲೆ ಗವರ್ನರ್ ಅವರು ತೀರ್ಮಾನ ತೆಗೆದುಕೊಳ್ಬೋದು. ಹಾಗಾಗಿ ಏಕಾಏಕಿ ಗವರ್ನರು ತೀರ್ಮಾನ ತಗೊಳ್ಳೋದಕ್ಕೆ ಅವಕಾಶ ಇಲ್ಲ.
ಹೀಗೆ siddaramaiah ಕುರ್ಚಿಗೆ ಈಗ ಮೂಡಾ ಕಂಟಕ ಎದುರಾಗಿದೆ. ಒಂದು ವೇಳೆ ರಾಜ್ಯಪಾಲರು ತಮ್ಮ ವಿವೇಚನೆ ಬಳಸಿ ಸಿಎಂ ವಿರುದ್ಧ ಪ್ರಾಸಿಕ್ಯೂಷನ್ ನಡೆಸಲು ಅವಕಾಶ ಕೊಡದೇ ಇದ್ರೆ siddaramaiah ಸೇಫ್ ಆಗಲಿದ್ದಾರೆ. ಆದರೆ ಸಂಪುಟದ ನಿರ್ಣಯವನ್ನ ತಿರಸ್ಕರಿಸಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟರೆ ಆಗ ಸರ್ಕಾರ ಮತ್ತು ರಾಜಭವನದ ನಡುವಿನ ಸಂಘರ್ಷ ತಾರಕಕ್ಕೇರಲಿದೆ. ಈಗ ರಾಜ್ಯಪಾಲರ ನಡೆಯ ಮೇಲೆಯೇ siddaramaiah ಭವಿಷ್ಯ ನಿಂತಿರುವುದಂತೂ ಸ್ಪಷ್ಟ. Bureau report, News18.
ಈಗ ಈ ಸಂಘರ್ಷ ಅಸಲಿ ಹಂತಕ್ಕೆ ಬಂದು ನಿಂತಿರುವಂಥದ್ದು. ಯಾಕಂದರೆ ಈಗಾಗಲೇ ಅಶೋಕ್ ಹಾರನಹಳ್ಳಿ ಅವರು ಹೇಳಿದ ರೀತಿಯಲ್ಲಿನೇ ರಾಜ್ಯಪಾಲರು ಕೂಡ ಏಕಾಏಕಿ ತೀರ್ಮಾನವನ್ನು ಕೈಗೊಳ್ಳೋದಕ್ಕೆ ಆಗೋದಿಲ್ಲ. ಅವರು ಸರ್ಕಾರದ ಕಡೆಗೆ ಒಂದು ನೋಟಿಸನ್ನು ಕೊಟ್ಟು ನೋಟಿಸ್ನ ಮೂಲಕವಾಗಿ ಸರ್ಕಾರದಿಂದ ಕೂಡ ವಿವರಣೆಯನ್ನು ಪಡ್ಕೊಳ್ಬೇಕಾಗತ್ತೆ ಅಂತೇಳಿ ಈಗ ಸರ್ಕಾರ ವಿವರಣೆಯನ್ನು ಕೊಟ್ಟಿದೆ. ಸರ್ಕಾರ ವಿವರಣೆ ಕೊಟ್ಟ ಕ್ಷಣ ರಾಜ್ಯಪಾಲರು ಸರ್ಕಾರದ ವಿವರವನ್ನು ಒಪ್ಪಿಕೊಳ್ಳಲೇಬೇಕು ಅಂತೇನೂ ಇಲ್ಲ. ಆದರೆ ರಾಜ್ಯಪಾಲರು ಒಂದು ವೇಳೆ ಸರ್ಕಾರದ ಅಂದರೆ ಕ್ಯಾಬಿನೆಟ್ನ ನಿರ್ಣಯವನ್ನು ತಿರಸ್ಕರಿಸುವುದಿದ್ದರೆ, ಅದರ ಬದಲಿ ನಿರ್ಣಯವನ್ನು ಕೈಗೊಳ್ಳೋದಿದ್ದರೆ, ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಡುವುದಿದ್ದರೆ, ಅಂಥ ಸಂದರ್ಭದಲ್ಲಿ ಸರ್ಕಾರದ ನಿರ್ಣಯವನ್ನು ಯಾವ ಕಾರಣಕ್ಕಾಗಿ ತಿರಸ್ಕರಿಸಿದ್ದೇನೆ ಅನ್ನುವಂಥದ್ದನ್ನು ಕೂಡ ವಿವರವಾಗಿ ಹೇಳಬೇಕಾಗತ್ತೆ. ಇಲ್ಲದೆ ಹೋದಾಗ ಈ ವಿಚಾರಗಳಿಗೆ ಪಾಯಿಂಟ್ ಬೈ ಪಾಯಿಂಟ್ ಪ್ರತಿಯೊಂದು ಅಂಶಗಳ ಬಗ್ಗೆಯೂ ಕೂಡ ಕೋರ್ಟ್ನಲ್ಲಿ ಫೈಟ್ ಮಾಡೋದಕ್ಕೆ ಇರುವಂಥ ಅವಕಾಶವನ್ನು ಸರ್ಕಾರ ಬಳಕೆ ಮಾಡಿಕೊಳ್ಳುತ್ತೆ, siddaramaiah ಬಳಕೆ ಮಾಡಿಕೊಳ್ಬಹುದು. ಇಲ್ಲಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟ ನಂತರ ಪ್ರಕರಣ ದಾಖಲಾಗುತ್ತೆ. ಆ ಪ್ರಕರಣ ದಾಖಲಾಗುವಂಥ ಚಾನ್ಸಸ್ ಇದ್ದೇ ಇರುತ್ತೆ. ಪ್ರಕರಣ ದಾಖಲಾದ ಮೇಲೆ siddaramaiah ನೈತಿಕವಾಗಿ, ಆದರೆ siddaramaiah ಇನ್ the sense ಯಾವುದೇ ಮುಖ್ಯಮಂತ್ರಿ ಇರ್ಬೋದು, ಮುಖ್ಯಮಂತ್ರಿ ವಿರುದ್ಧ FIR ದಾಖಲಾದ ಮೇಲೆ ನೈತಿಕವಾಗಿ ಮುಖ್ಯಮಂತ್ರಿ ಆ ಹುದ್ದೆಯಲ್ಲಿ ಕಂಟಿನ್ಯೂ ಆಗಬೇಕಾ ಬೇಡವಾ ಅನ್ನುವಂಥ ಪ್ರಶ್ನೆ ಉದ್ಭವ ಆಗುತ್ತೆ. ಇತ್ತೀಚಿನ ದಿವಸಗಳಲ್ಲಿ ನಡೀತಾ ಇರುವಂಥ ಸಂಘರ್ಷಗಳನ್ನು ನೋಡ್ತಾ ಹೋದಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ನವರು ಮತ್ತೆ ಅದೇ ಅಂಶವನ್ನು ಮುನ್ನೆಲೆಗೆ ತರುವಂತಹ ಪ್ರಯತ್ನವನ್ನು ಮಾಡ್ತಾರೆ. ನಾನ್ BJP, BJP ಸರ್ಕಾರಗಳು ಇರುವಂತಹ ರಾಜ್ಯಗಳಲ್ಲಿ ಆಯಾ ರಾಜ್ಯಗಳ ಮುಖ್ಯಮಂತ್ರಿಗಳನ್ನು ಜೈಲಿಗೆ ಕಳಿಸುವ ಅಥವಾ ಅವರನ್ನ ಸಂಕಷ್ಟಕ್ಕೆ ದೂಡುವಂತಹ ಪ್ರಯತ್ನವನ್ನು ಮಾಡಲಾಗುತ್ತೆ, ಅದೇ ಸ್ವರೂಪದಲ್ಲಿ ಮಾಡ್ತಾರೆ ಅಂತೇಳಿ ಒಂದು ಅಂಶವನ್ನ ಈಗಾಗಲೇ ಕಾಂಗ್ರೆಸ್ನ ಶಾಸಕರು ಹೇಳ್ತಿದ್ದಾರೆ. ರಕ್ತ ಕ್ರಾಂತಿ ಕೂಡ ಆಗಬಹುದು ಅಂತ. ಅಂದ್ರೆ siddaramaiah ಪರವಾಗಿ ದೊಡ್ಡ ಮಟ್ಟದ ಹೋರಾಟವನ್ನು ರೂಪಿಸೋದಕ್ಕೆ ಕಾಂಗ್ರೆಸ್ನವರು ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ. ಆದರೆ ಏನೇ ಸಿದ್ಧತೆ, ಏನೇ ಹೋರಾಟವನ್ನು ಹೊರಗಡೆ ಮಾಡಿದ್ರು ಕಾನೂನಿನ ಹೋರಾಟ, ಕಾನೂನಿನ ಅಂಶ ಅನ್ನುವಂಥದ್ದು ಇದೆಯಲ್ಲ, ಇಲ್ಲಿ ರಾಜ್ಯಪಾಲರ ಅಂಗಳದಲ್ಲಿ ಸದ್ಯಕ್ಕೆ ಬಾಲ್ ಬಂದು ಬಿದ್ದಿದೆ. ಅವರು ಯಾವ ಕಡೆಗೆ ಹೊಡಿತಾರೆ, ಯಾವ ಸ್ವರೂಪದಲ್ಲಿ ಹೊಡಿತಾರೆ, ಅದರ ಆಧಾರದ ಮೇಲೆ siddaramaiah ಭವಿಷ್ಯ ನಿರ್ಧಾರ ಆಗುವಂಥದ್ದು. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಪರಪ್ಪನ ಅಗ್ರಹಾರ ಜೈಲು ಸೇರಿರುವಂತಹ ನಟ ದರ್ಶನ್ಗೆ ಮತ್ತೆ ಜೈಲೂಟವೇ ಗತಿಯಾಗಿರುವಂಥದ್ದು. ನ್ಯಾಯಾಂಗ ಬಂಧನ ಇಂದಿಗೆ ಅಂತ್ಯವಾಗಿದೆ. ಇದರ ಹಿನ್ನೆಲೆಯಲ್ಲಿ ದರ್ಶನ್ ಅಂಡ್ ಟೀಮನ್ನು ಇವತ್ತು ಕೋರ್ಟ್ಗೆ ಹಾಜರುಪಡಿಸಲಾಯಿತು. ಅಂದರೆ ವಿಡಿಯೋ ಕಾನ್ಫರೆನ್ಸ್ ಮೂಲಕವಾಗಿ ಅವರು ಹಾಜರಾದರು. ನೇರವಾಗಿ ಅವ್ರನ್ನ ಕೋರ್ಟ್ಗೆ ಕರ್ಕೊಂಡು ಬರಲಿಲ್ಲ, ಜೈಲಿನಲ್ಲೇ ಕುಳಿತಿದ್ದು ಅಲ್ಲಿಂದಲೇ ವಿಚಾರಣೆಗೆ ಹಾಜರಾದರು. ವಿಚಾರಣೆ ಬಳಿಕ ಮತ್ತೆ 14 ದಿನಗಳ ನ್ಯಾಯಾಂಗ ಬಂಧನಕ್ಕೆ ಕೊಟ್ಟಿದೆ ಕೋರ್ಟ್, ಮಾನ್ಯ ನ್ಯಾಯಾಲಯ. ಮತ್ತೆ ದರ್ಶನ್ ಮತ್ತು ಇತರೆ 16 ಮಂದಿ, ಒಟ್ಟು 17 ಮಂದಿಯನ್ನು ಕೂಡ ಅವರ ನ್ಯಾಯಾಂಗ ಬಂಧನವನ್ನು ಮತ್ತೆ 14 ದಿವಸಗಳ ಕಾಲ ವಿಸ್ತಾರ ಮಾಡಿದೆ. ಇದು ಪ್ರೊಸೀಜರ್ಸ್. ಯಾಕಂದರೆ 14 ದಿವಸಗಳ ಕಾಲ ಮಾತ್ರನೇ ಮ್ಯಾಕ್ಸಿಮಮ್ ನ್ಯಾಯಾಂಗ ಬಂಧನಕ್ಕೆ ಕೊಡೋದಕ್ಕೆ ಆಗುವಂಥದ್ದು. ಪ್ರತಿ 14 ದಿವಸದ ನಂತರ ಮತ್ತೊಮ್ಮೆ ಅವರನ್ನು ಕೋರ್ಟ್ಗೆ ಹಾಜರುಪಡಿಸಬೇಕಾಗತ್ತೆ. ಕೋರ್ಟ್ಗೆ ಹಾಜರುಪಡಿಸಿದ ನಂತರ ಸಹಜವಾಗಿಯೇ ಪೊಲೀಸರು ತಮ್ಮ ಅಬ್ಜೆಕ್ಷನ್ಸನ್ನು ಹಾಕ್ತಾರೆ. ಮತ್ತು ದರ್ಶನ್ ಪರ ವಕೀಲರು ಕೂಡ ಏನು ಜಾಮೀನಿಗೆ ಅರ್ಜಿ ಹಾಕಿರಲ್ಲ, ಅವರಿಗೆ ಬಿಡುಗಡೆ ಕೊಡಿ ಅಂತ ಹೇಳುವಂಥದ್ದನ್ನು ಕೇಳುವಂತಹ ಸ್ಥಿತಿಯು ಕೂಡ ಇರೋದಿಲ್ಲ. ಈ ಕಾರಣಕ್ಕಾಗಿ ಅವರ ನ್ಯಾಯಾಂಗ ಬಂಧನ ಮುಂದುವರಿಯುತ್ತೆ.
ಇನ್ನು ನ್ಯಾಯಾಂಗ ಬಂಧನ ವಿಸ್ತರಣೆಗೆ ಕೋರ್ಟ್ ರಿಮ್ಯಾಂಡ್ ಅಪ್ಲಿಕೇಶನ್ ಸಲ್ಲಿಸಿದಂತಹ ಕಾಮಾಕ್ಷಿಪಾಳ್ಯ ಪೊಲೀಸರು ಬಹಳಷ್ಟು ಅಂಶಗಳನ್ನು ಇಲ್ಲಿ ಉಲ್ಲೇಖ ಮಾಡಿದ್ದಾರೆ. ಏನೇನಾಗಿದೆ, ಯಾವ ಕಾರಣಕ್ಕಾಗಿ ಅನ್ನೋದನ್ನು ನಿಮಗೆ ಹೇಳ್ತಾ ಹೋಗ್ತೀನಿ. ಒಂದೊಂದಾಗಿ ಈ ಪಾಯಿಂಟ್ಗಳನ್ನು ಹೇಳ್ತಾ ಹೋಗ್ತೀನಿ. ನೋಡಿ, ದರ್ಶನ್ಗೆ ಯಾಕೆ ಜೈಲ್ ಫಿಕ್ಸ್ ಆಗಿದೆ ಅಂತಂದರೆ A4, A6, A7 ಇವರ ಗುರುತಿಗಾಗಿ ಪರೇಡ್ ಮಾಡಬೇಕು ಅನ್ನೋದು. ಅಂದರೆ ಇಲ್ಲಿರುವಂತಹ ಆರೋಪಿಗಳಲ್ಲಿ A4, A6, A7 ಇದಾರಲ್ಲ, ಇವರು ಚಿಕ್ಕಮಗಳೂರು ಏನು ಚಿತ್ರದುರ್ಗದಿಂದ ಬೆಂಗಳೂರಿಗೆ ಬಂದಿದ್ರು, ಶೆಡ್ಗೆ ಬಂದಿದ್ರು, ಪಟ್ಟಣಗೆರೆ ಶೆಡ್ಗೆ ಬಂದಿದ್ರಲ್ಲ, ಪಟ್ಟಣಗೆರೆ ಶೆಡ್ನಲ್ಲಿ ಅಲ್ಲಿದ್ದಂಥ ಸೆಕ್ಯೂರಿಟಿಗಳು ಅಂದರೆ ಯಾರು ಸಾಕ್ಷಿಗಳಿದಾರಲ್ಲ ಅವ್ರ ಮುಂದೆ ಇವ್ರನ್ನ ಐಡೆಂಟಿಫಿಕೇಶನ್ ಪರೇಡ್ ಮಾಡಬೇಕಾಗಿದೆ ಅಂತೇಳಿ ಅದು ಬಹಳ ಮುಖ್ಯವಾದಂಥ ಒಂದು ಕಾರಣವನ್ನ ಕೊಡಲಾಗಿದೆ. ಹೀಗಾಗಿ ಅವ್ರನ್ನ ಈಗಲೇ ರಿಲೀಸ್ ಮಾಡುವಂಗಿಲ್ಲ ಅಂತೇಳಿ. ಇನ್ನು ತಾಂತ್ರಿಕ ಮತ್ತು ವೈಜ್ಞಾನಿಕ ಸಾಕ್ಷ್ಯಾಧಾರಗಳ FSL ವರದಿ ಬರಬೇಕಾಗಿದೆ. ಬಹಳಷ್ಟು ವಿಷಯಗಳಲ್ಲಿ ತಾಂತ್ರಿಕ ಮತ್ತು ವೈಜ್ಞಾನಿಕ ಸಾಕ್ಷ್ಯಾಧಾರಗಳನ್ನು ಹುಡುಕ್ತಾ ಇದ್ದಾರೆ ಪೊಲೀಸರು. ಅದರಲ್ಲೂ ವಿಶೇಷವಾಗಿ ದರ್ಶನ್ ಅವರಿಗೆ ಸಂಬಂಧಪಟ್ಟಂಥ ಮೊಬೈಲ್, ಪವಿತ್ರ ಗೌಡಗೆ ಸಂಬಂಧಪಟ್ಟಂತಹ ಮೊಬೈಲ್, ಅದರಲ್ಲಿರುವಂತಹ ಡಾಟಾ ಅದನ್ನು ರಿಟ್ರೀವ್ ಮಾಡಬೇಕಾಗಿದೆ. ಯಾಕಂದರೆ ಬಹಳಷ್ಟು ಮೆಸೇಜ್ಗಳು ಡಿಲೀಟ್ ಆಗಿರಬಹುದು, ಕಾಲ್ಗಳು ಡಿಲೀಟ್ ಆಗಿರಬಹುದು, ಯಾವ್ಯಾವ ಸಂಭಾಷಣೆ ನಡೆದಿದೆ ದರ್ಶನ್ ಮತ್ತು ಪವಿತ್ರ ಗೌಡನ ಜೊತೆಗೆ, ಮತ್ತು ಈ ಕ್ರೈಮ್ ನಡೆದಂತಹ ಸಂದರ್ಭದಲ್ಲಿ ಏನೇನು ವಿಡಿಯೋ ಏನಾದರೂ ಶೇರ್ ಆಗಿದೆಯಾ, ಒಂದು ವೇಳೆ ಶೇರ್ ಆಗಿದ್ರೆ ಎಂತಹ ವಿಡಿಯೋ ಶೇರ್ ಆಗಿದೆ, ಅದಕ್ಕೆ ಸಂಬಂಧಪಟ್ಟಂತಹ ಡೀಟೇಲ್ಸನ್ನು ಕೂಡ ರಿಟ್ರೀವ್ ಮಾಡಬೇಕಾಗತ್ತೆ. ಇವೆಲ್ಲವನ್ನು ಕೂಡ FSL ಮೂಲಕವಾಗಿ ಸಂಗ್ರಹ ಮಾಡುವಂತಹ ಸಾಕ್ಷ್ಯಾಧಾರಗಳು. ಈ ಸಾಕ್ಷ್ಯಾಧಾರಗಳಿಗೆ ಇನ್ನೂ ಕೂಡ ನಮಗೆ ವರದಿ ಬರಬೇಕಾಗಿದೆ, ಅದನ್ನು ನಾವು ಹುಡುಕ್ತಾ ಇದ್ವಿ. DVRಗಳಲ್ಲಿ ದತ್ತಾಂಶದ ರಿಟ್ರೀವ್ ವರದಿ FSLನಿಂದ ಬರಬೇಕಾಗಿದೆ ಅಂತೇಳಿ. ಯಾಕಂದರೆ ಇಲ್ಲಿ DVRಗಳು ಕೂಡ ಬಹಳ ಮುಖ್ಯವಾಗಿರುವಂಥದ್ದು, ಅದರಲ್ಲಿರುವಂತಹ ಡಾಟಾ ಅವುಗಳನ್ನು ಕೂಡ ರಿಟ್ರೀವ್ ಮಾಡಬೇಕಾಗಿದೆ. ಅಂದರೆ CCTV ಫುಟೇಜ್ಗಳು ಎಷ್ಟು ಫುಟೇಜ್ಗಳಿದ್ವು ಅದೆಲ್ಲವನ್ನು ಕೂಡ ಕಂಪ್ಲೀಟಾಗಿ ರಿಟ್ರೀವ್ ಮಾಡಬೇಕಾಗತ್ತೆ. ಅದನ್ನು ಅದರ ಆಧಾರದ ಮೇಲೇ ಇವರ ಮೂಮೆಂಟ್ಸನ್ನು ಎಸ್ಟಾಬ್ಲಿಷ್ ಮಾಡಬೇಕಾಗತ್ತೆ. ಪ್ರತಿಯೊಂದು ಕೂಡ ಇವೆಲ್ಲವೂ ಕೂಡ ಸಾಂದರ್ಭಿಕ ಸಾಕ್ಷ್ಯಗಳಾಗಿ, ತಾಂತ್ರಿಕ ಸಾಕ್ಷ್ಯಗಳಾಗಿ, ಸಾಂದರ್ಭಿಕ ಸಾಕ್ಷ್ಯಗಳನ್ನು ಕೊರಾಬರೇಟ್ ಮಾಡುವಂಥದ್ದಕ್ಕೆ ಯಾವ ಹಂತದಲ್ಲಿ ರೇಣುಕಾಸ್ವಾಮಿಯನ್ನ ಕರ್ಕೊಂಡು ಬಂದಿದ್ದಾರೆ, ನಂತರ ಆತ ಶವವಾಗಿ ಎಷ್ಟು ಹೊತ್ತಿಗೆ ಹೊರಗಡೆ ಹೋಗಿದ್ದಾನೆ, ಈ ಪಟ್ಟಣಗೆರೆ ಶೆಡ್ಗೆ ಬಂದಿರುವಂತಹ ಸಮಯದಿಂದ ಆತ ಹೋಗುವಂತಹ ಸಮಯದ ವಿಚಾರ, ಈ ಅವಧಿಯ ಡೇಟಾವನ್ನು ರಿಟ್ರೀವ್ ಮಾಡ್ತಾ ಇದ್ದಾರೆ. ಅದರ ವರದಿ ಇನ್ನಷ್ಟೇ ಬರಬೇಕಾಗುತ್ತೆ. ಇದರ ಆಧಾರದ ಮೇಲೆ ಕೊಲೆ ಎಷ್ಟೊತ್ತಿಗೆ ಸಂಭವಿಸಿದೆ ಅನ್ನೋದು ಕೂಡ ತೀರ್ಮಾನ ಆಗುತ್ತೆ. ಇನ್ನು ಕೃತ್ಯಕ್ಕೂ ಮೊದಲು, ಕೃತ್ಯದ ನಂತರ ಸಂಪರ್ಕಿಸಿರುವಂತಹ ವ್ಯಕ್ತಿಗಳಿಗಾಗಿ ಶೋಧ ಮಾಡ್ತಾ ಇದ್ದಾರೆ. ಅಂದ್ರೆ ಈ ಕೃತ್ಯ ಪೂರ್ವ ನಿಯೋಜಿತವೇ, ಆತನನ್ನ ಕೊಲ್ಲೇಬೇಕು ಅಂತ ಹೇಳಿನೇ ಕರೆಸಿದ್ರ, ಹಾಗೇನೆ ಕೊಂದ ನಂತರ ಏನು ಮಾಡಿದ್ರು ಅಂತ ಹೇಳಿ. ಇಲ್ಲಿ ಸಾವು ಸಂಭವಿಸಿದೆ, ಇದರಲ್ಲಿ ಯಾವುದೇ ಅನುಮಾನ ಇಲ್ಲ. ಹೇಗೆ ಸತ್ತ, ಯಾರು ಹೊಡೆದಾಗ ಸತ್ತ, ಏನಾಯಿತು ಅನ್ನೋದು ಬಹಳ ಮುಖ್ಯವಾದಂತಹ ಪ್ರಶ್ನೆ. ಪಟ್ಟಣಗೆರೆ ಶೆಡ್ಗೆ ಬರೋ ತನಕ ಜೀವಂತ ಇದ್ದಂತಹ ರೇಣುಕಾಸ್ವಾಮಿ ಅಲ್ಲಿಂದ ಹೊರಗಡೆ ಬರುವಾಗ ಶವವಾಗಿ ಬರ್ತಾನೆ ಅಂತೇಳಿ ಆದ್ರೆ ಏನಾಯಿತು ಅನ್ನೋದು ಬಹಳ ಮುಖ್ಯವಾಗಿರುವಂಥದ್ದು. ಇದನ್ನ ಈ ಕಾರಣಕ್ಕಾಗಿ ಸಂಪರ್ಕಿತರ ಬಗ್ಗೆ ಹುಡುಕಾಡ್ತಾ ಇದ್ದಾರೆ ಪೊಲೀಸರು ಕೂಡ. ಪ್ರತ್ಯಕ್ಷ ಪರೋಕ್ಷ ಸಾಕ್ಷಿದಾರರ ಹೇಳಿಕೆ ಪಡಿಬೇಕು. ಅಂದ್ರೆ ಯಾವುದೇ ಸಾಕ್ಷಿಗಳನ್ನು, ಎಷ್ಟೇ ಸಾಕ್ಷಿಗಳನ್ನು ಪಡ್ಕೊಂಡ್ರೂ ಕೂಡ 302 ಅಂದರೆ ಕೊಲೆ ಪ್ರಕರಣ ಆಗಿರೋದ್ರಿಂದ, ಕಿಡ್ನಾಪ್ ಮತ್ತು ಕೊಲೆ ಪ್ರಕರಣ ಇಲ್ಲಿ ಆಗಿರೋದ್ರಿಂದಾಗಿ, IPC ಸೆಕ್ಷನ್ನ ಅಡಿಯಲ್ಲಿ ಆ ಪ್ರಕರಣಗಳನ್ನು ದಾಖಲಿಸಿರೋದ್ರಿಂದಾಗಿ ಸಂಶಯಾತೀತವಾಗಿ ಅಪರಾಧವನ್ನು ಸಾಬೀತುಪಡಿಸಬೇಕಾಗತ್ತೆ. ಹೀಗಾಗಿ ಸಂಶಯಾತೀತವಾಗಿ ಅಪರಾಧವನ್ನು ಸಾಬೀತುಪಡಿಸಬೇಕು ಅಂತ ಹೇಳಿದ್ರೆ ಅದಕ್ಕೆ ಪೂರಕವಾದ ಎಲ್ಲ ಸಾಕ್ಷಿಗಳನ್ನು ಕಲೆ ಹಾಕುವಂತಹ ಜವಾಬ್ದಾರಿ ತನಿಖಾಧಿಕಾರಿಗಳ ಮೇಲಿರುತ್ತೆ. ಆ ಪ್ರಯತ್ನವನ್ನು ಮಾಡ್ತಾರೆ. ಇನ್ನು ಹಣಬಲ ಮತ್ತು ಜನಬಲ ಕಾರಣ ಸಾಕ್ಷಿಗಳಿಗೆ ಬೆದರಿಕೆಯನ್ನ ಹಾಕಬಹುದು. ಅಂದ್ರೆ ಇವ್ರನ್ನ ಈಗಲೇ ಬಿಟ್ಟರೆ ಇವರ ಹಣಬಲ ಮತ್ತು ಜನಬಲ ಎರಡೂ ಕೂಡ ಇದೆ. ಯಾಕೆಂದ್ರೆ ಹಣಬಲ, ಯಾಕೆಂದ್ರೆ ಅವರೊಬ್ಬ ಸೆಲೆಬ್ರಿಟಿ, ಜನಬಲ ಯಾಕೆಂದ್ರೆ ಅವರು ಸೆಲೆಬ್ರಿಟಿ ಆಗಿರೋ ಕಾರಣಕ್ಕಾಗಿ ಅವ್ರಿಗಿರುವಂತಹ ದೊಡ್ಡ ಫ್ಯಾನ್ ಫಾಲೋವಿಂಗ್, ಇವರ ಕಾರಣದಿಂದಾಗಿ ಬೆದರಿಕೆ ಹಾಕಬಹುದು. ಆರೋಪಿ ಪರ ಇದ್ದ ಕೆಲವರು ಮೃತನ ಸಂಬಂಧಿಕರ ಭೇಟಿ ಆಗ್ತಾ ಇದ್ದಾರೆ. ಆರೋಪಿಯ ಪರವಾಗಿದ್ದಂತಹ ಕೆಲವರು ಆಲ್ರೆಡಿ ಮೃತನ ಸಂಬಂಧಿಕರನ್ನ ಭೇಟಿ ಆಗ್ತಾ ಇದ್ದಾರೆ. ಈ ವಿಚಾರವೂ ಕೂಡ ಗಂಭೀರ ಸ್ವರೂಪವನ್ನು ಪಡ್ಕೊಳ್ಳುತ್ತೆ. ಯಾರೆಲ್ಲ ಭೇಟಿ ಆಗ್ತಾ ಇದಾರಲ್ಲ ಈ ಕಾರಣಕ್ಕಾಗಿಯೂ ಕೂಡ, ಅದರಲ್ಲೂ ವಿಶೇಷವಾಗಿ ಜೈಲಿಗೆ ಹೋಗಿ ಭೇಟಿಯಾಗುವಂಥದ್ದು, ನಂತರ ಅಲ್ಲಿ ಭೇಟಿಯಾಗೋದು. ಪ್ರಕರಣದಲ್ಲಿ ಇನ್ನೂ ಹಲವು ಸಾಕ್ಷ್ಯಾಧಾರ ಸಂಗ್ರಹವೂ ಕೂಡ ಬಾಕಿ ಇದೆ. ಪ್ರಕರಣದಲ್ಲಿ ಇನ್ನೂ ಹಲವು ಸಾಕ್ಷ್ಯಾಧಾರಗಳನ್ನು ಸಂಗ್ರಹಿಸುವಂಥ ಕೆಲಸ ಆಗಬೇಕಿದೆ ಅಂತ ಹೇಳ್ತಾರೆ. ವಶಪಡಿಸಿಕೊಂಡ ಕೆಲ ವಸ್ತುಗಳ FSL, CFSL ವರದಿ ಬರಬೇಕಿದೆ ಅನ್ನುವಂಥ ಅಂಶವನ್ನು ಕೂಡ ಉಲ್ಲೇಖ ಮಾಡಿದರೆ, ಇಂತಹ ಹಂತದಲ್ಲಿ ಆರೋಪಿಗಳನ್ನು ಬಿಡುಗಡೆ ಮಾಡಬಾರ್ದು, ಅವರು ಜೈಲಿನಲ್ಲೇ ಇರಬೇಕು ಅಂತೇಳಿ. ಬಂಧಿತರು ಕಿಡ್ನಾಪ್, ಕೊಲೆ, ಒಳಸಂಚು, ಸಾಕ್ಷ್ಯನಾಶದಲ್ಲಿ ನೇರವಾಗಿ ಭಾಗಿಯಾಗಿದ್ದಾರೆ ಅನ್ನುವಂಥದ್ದನ್ನು ಕೂಡ ಇಲ್ಲಿ ಉಲ್ಲೇಖ ಮಾಡ್ತಾ ಇರುವಂಥದ್ದು. ಇದೇ ಕಾರಣಕ್ಕಾಗಿ ಅವರನ್ನ ಈಗಲೇ ಬಿಡುಗಡೆ ಮಾಡಬಾರ್ದು, ಸಾಕ್ಷ್ಯ ನಾಶದ ಪ್ರಯತ್ನ ಮಾಡಿದ್ದಾರೆ. ಯಾಕಂದ್ರೆ ಆ ಬಾಡಿ ಡಿಸ್ಪೋಸ್ ಮಾಡಿರುವಂತಹ ರೀತಿನೇ ಸಾಕ್ಷ್ಯನಾಶದ ಬಹಳ ಮುಖ್ಯವಾದಂತಹ ಒಂದು ಪ್ರಯತ್ನ ಅಂತೇಳಿ. ಕೃತ್ಯಕ್ಕೆ ಬಳಸಿದ್ದ ವಾಹನಗಳಲ್ಲಿನ ಫಿಂಗರ್ ಪ್ರಿಂಟ್ಸ್ ವರದಿ ಕೂಡ ಇನ್ನಷ್ಟೇ ಬರಬೇಕಾಗಿದೆ ಅನ್ನುವಂತಹ ಅಂಶವನ್ನು ಕೂಡ ರಿಮ್ಯಾಂಡ್ ಅಪ್ಲಿಕೇಶನ್ನಲ್ಲಿ ಪೊಲೀಸರು ಉಲ್ಲೇಖ ಮಾಡಿದ್ದಾರೆ. ಈ ಅಂಶಗಳ ಆಧಾರದ ಮೇಲೆಯೇ ಅವರು ಹೇಳ್ತಾ ಇದ್ದಾರೆ, ನಮಗೆ ಮತ್ತೆ ದರ್ಶನ್ ವಿಚಾರಣೆ ಅಂದ್ರೆ ವಿಚಾರಣೆ ಮಾಡಬೇಕಕ್ಕೆ ಬೇಕಿದೆಯೋ ಬೇಡವೋ ಗೊತ್ತಿಲ್ಲ, ಆದರೆ ಈಗಲೇ ನೀವು ಅವ್ರನ್ನ ಬಿಡುಗಡೆ ಮಾಡಿದರೆ ಇದಕ್ಕೆಲ್ಲ ತೊಂದರೆ ಆಗುತ್ತೆ, ನಮ್ಮ ತನಿಖೆಗೆ ತೊಂದರೆ ಆಗುತ್ತೆ ಅಂತೇಳಿ. ಈ ಕಾರಣಕ್ಕಾಗಿಯೇ ದರ್ಶನ್ ಅವ್ರಿಗೆ ಸದ್ಯಕ್ಕಂತೂ ಜೈಲಿಂದ ಬಿಡುಗಡೆ ಸಿಗೋದಿಲ್ಲ. ಬಹುತೇಕ ಚಾರ್ಜ್ ಶೀಟ್ ಸಲ್ಲಿಕೆ ಆದ ತಕ್ಷಣಕ್ಕೂ ಕೂಡ ಬಿಡುಗಡೆ ಸಿಗ್ಲಿಕ್ಕಿಲ್ಲ. ಬಹಳಷ್ಟು ಸಮಯವನ್ನು ವೇಟ್ ಮಾಡಬೇಕಾಗತ್ತೆ, ಬಹಳಷ್ಟು ಲೀಗಲ್ ಫೈಟ್ ಕೂಡ ಇಲ್ಲಿ ಮುಂದುವರಿಯುವಂಥದ್ದು ಇದ್ದೇ ಇರುತ್ತೆ. ಏನೇ ಆದರೂ ಕೂಡ ದರ್ಶನ್ಗೆ ಸದ್ಯಕ್ಕೆ ಜೈಲು ಫಿಕ್ಸ್ ಆಗಿದೆ, ಜೈಲೂಟವೂ ಕೂಡ ಫಿಕ್ಸ್ ಆಗಿದೆ. ಆದರೆ ಜೈಲೂಟದ ಬದಲಿಗೆ ಮನೆಯೂಟ ಸಿಗುತ್ತಾ ಇಲ್ವಾ ಅನ್ನುವಂತಹ ಕುತೂಹಲ ಮಾತ್ರ ಈಗ ದರ್ಶನ್ ವಿಚಾರದಲ್ಲಿ ಉಳ್ಕೊಂಡಿರುವಂಥದ್ದು. ಇದು ಇವತ್ತಿನ ಪಂಚಾಯಿತಿ. ನಮಸ್ಕಾರ.